ನಮಸ್ತೆ, welcome back my channel. Shri ರಾಘವೇಂದ್ರಾಯ ನಮಃ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಇವತ್ತು ನಾನು ಹೂವಿನ ಅಲಂಕಾರ ರಾಯರಿಗೆ ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಯಾಕಪ್ಪ ಅಂತಂದರೆ ನಾವು ಹೂವಿನ ಅಲಂಕಾರ ಮಾಡುವಾಗ ತುಂಬ ನಿಧಾನಕ್ಕೆ ಮಾಡಬೇಕು, ನಾವು ಫಾಸ್ಟಾಗೆಲ್ಲ ಮಾಡಬಾರ್ದು. ಅಲಂಕಾರ ನಮಗೆ ನೋಡಿದರೆ ಹೇಗೆ ಇಷ್ಟ ಆಗುತ್ತೋ, ನಾವು ಮಾಡಿರೋ ಅಲಂಕಾರ ದೇವರಿಗೂ ರಾಯರಿಗೂ ಇಷ್ಟ ಆಗಬೇಕು, ಹಾಗೆ ನಾವು ಅಲಂಕಾರನ ಮಾಡಬೇಕು. ನಾನು ಪ್ರತಿ ಗುರುವಾರ ರಾಯರಿಗೆ ಅಲಂಕಾರ ಮಾಡೋ ಮುನ್ನ ಒಂದು ಅರ್ಧ ಗಂಟೆ ನಾನು ಕೂತ್ಕೊಂಡು ಯೋಚನೆ ಮಾಡ್ತೀನಿ ಯಾವ ಥರ ಅಲಂಕಾರ ಮಾಡಬೇಕು ಅಂತ. ಆಮೇಲೆ ನಾನು ಅಲಂಕಾರಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಫಸ್ಟು ಹೂವು, ದಿಂಡಾಗಿರುವಂಥ ಹೂವನ್ನ ಆ ಕಡೆ ಈ ಕಡೆ ನಾನು ಒಂದು ಲೆವೆಲ್ಗೆ ನಾನು ಹೂವನ್ನ ಇಡ್ತೀನಿ. ಅದಾದಮೇಲೆ ನೆಕ್ಸ್ಟು ನಾನು ಸ್ಟೆಪ್ ಆನ್ ಸ್ಟೆಪ್ಪು ಹೂಗಳನ್ನ ಇಡಬೇಕು ಅಂತ ಅಂದ್ಕೊಂಡು ಆಮೇಲೆ ನೋಡಿಕೊಂಡು ಅದ್ರ ಸಮವಾಗಿ ನೀಟಾಗಿ ಕಟ್ ಮಾಡಿಕೊಂಡು ಹೂವನ್ನ ಜೋಡಿಸ್ತೀನಿ. ಜೋಡಿಸಿ ಆದಮೇಲೆ ನಾನು ರಾಯರಿಗೆ ಹೂವನ್ನ ಒಂದೊಂದೇ ಒಂದೊಂದೇ ನಾನು ಮುಡಿಸ್ತೀನಿ. ಮತ್ತು ಇನ್ನೂ ಕೆಲವ್ರು ಏನು ಮಾಡ್ತೀರ ಅಂದರೆ, ರಾಯರ ಫೋಟೋ ತುಂಬ ಫುಲ್ಲು ಹೂವು ಹಾಕಿರ್ತೀರ, ಆಗ ರಾಯರಲ್ಲಿ ಕಾಣೋದೇ ಇಲ್ಲ. ಹಾಗಾಗಿ ರಾಯರು ಕಾಣೋ ಹಾಗೆ ನೀವು ಅಲಂಕಾರನ ಮಾಡಬೇಕು. ರಾಯರ ಮುಖನೇ ಕಾಣಲ್ಲ ಕೆಲವೊಬ್ಬರು ಮಾಡಿರ್ತೀರ. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ, ರಾಯರಿಗೆ ಕುಂಕುಮನ ಇಟ್ಟಿರ್ತೀರ. ರಾಯರು ಗುರುಗಳಾಗಿರೋದ್ರಿಂದ ಗುರುಗಳಿಗೆ ಯಾವಾಗಲೂ ನಾವು ಗಂಧನ ಇಡಬೇಕು, ಕುಂಕುಮನ ಇಡುವಾಗಿಲ್ಲ. ರಾಯರಿಗೆ ಹೂವಿನ ಅಲಂಕಾರ ಎಲ್ಲ ಆದಮೇಲೆ ನಾನು ರಾಯರಿಗೆ ಗಂಧನ ಇಡ್ತೀನಿ. ಯಾಕೆಂದರೆ ಹೂವು ಮುಡಿಸುವಾಗ ಸ್ವಲ್ಪ ಏನಾದ್ರು ಟಚ್ ಆದರೆ ಆ ಗಂಧ ಅಳ್ಸೋಗ್ಬಿಡುತ್ತೆ, ಸ್ವಲ್ಪ ಏನಾರು ಆ ಕಡೆ ಈ ಕಡೆ ಆಗಿಬಿಡುತ್ತೆ ಅಂತ ಹೇಳಿ ನಾನು ಹೂವಿನ ಅಲಂಕಾರ ಆದಮೇಲೆ ನಾನು ಗಂಧ ಇಡೋದು. ನಾನು ಒಬ್ಬಳೇ ಸಾಕಾಗ್ತೀನಿ ಅಂತ ಹೇಳಿ ಅಮ್ಮನೂ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ. ಇವಾಗಂತೂ ರಾಯರಿಗೆ ದೀಪಕ್ಕೆ ತುಪ್ಪದ ಬತ್ತಿ ಹಾಕೋದು ಮತ್ತು ದೀಪಕ್ಕೆ ರೆಡಿ ಮಾಡಿಕೊಡೋದು, ಪ್ರತಿಯೊಂದು ಕೆಲಸನೂ ಕೂಡ ಅಮ್ಮ ರಾಯರ ಪೂಜೆ ದಿನ ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಮೊದಲು ಅವರು ಬೆಳಗ್ಗೆನೇ ಎಲ್ಲ ಸ್ವಲ್ಪ ಅವರು ಕೆಲಸ ಮಾಡಿಕೊಡ್ತಿದ್ರು, ಹಾಗಾಗಿ ಬೆಳಗ್ಗೆ ಬೇಗ ಪೂಜೆ ಮಾಡ್ತಿದ್ದೆ. ಇತ್ತೀಚೆಗೆ ಸ್ವಲ್ಪ ಲೇಟ್ ಆಗ್ತಿದೆ ಪೂಜೆ ಮಾಡೋದು. ಪೂಜೆ ಎಲ್ಲ ಕರೆಕ್ಟಾಗಿ ಮುಗಿಸೋಷ್ಟರಲ್ಲಿ ಒಂದು ಏಳು ಗಂಟೆ. ರಾಯರಿಗೆ ನಮಸ್ಕಾರ ಹಾಕ್ಬೇಕಾದ್ರೆ ತಟ್ಟೆಯಲ್ಲಿ ಇರುವಂಥ ತುಳಸಿ ನನಗೆ ಪ್ರಸಾದವಾಗಿ ರಾಯರು ಕೊಟ್ಟರು. ಪ್ರತಿ ಬಾರಿ ಪ್ರತಿ ಗುರುವಾರ ನಾನು ಪೂಜೆ ಆಗೋಷ್ಟರಲ್ಲಿ ಯಾವ ಭಾಗದಿಂದನಾದರೂ ರಾಯರು ನಮಗೆ ಪ್ರಸಾದನ ಕೊಡ್ತಾರೆ. ಕೆಲವರು ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರಿ, ರಾಯರ ಬೃಂದಾವನಕ್ಕೆ ನಾವು ಅಭಿಷೇಕ ಮಾಡ್ಬೋದಾ ಹೆಣ್ಮಕ್ಳು ಅಂತ. ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ರಾಯರ ಬೃಂದಾವನಕ್ಕೆ ಆಗಲಿ ರಾಯರ ವಿಗ್ರಹಕ್ಕೆ ಆಗಲಿ ನಾವು ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಅಭಿಷೇಕ ಮಾಡಬಾರ್ದು. ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳಿದ್ರೆ ಮಾತ್ರ ನೀವು ಅವ್ರ ಮುಖಾಂತರ ಅಭಿಷೇಕನ ಮಾಡಿಸಿ. ಮತ್ತು ಅದು ತಂದಿಟ್ಟರೆ ನಾವು ಅಭಿಷೇಕ ಮಾಡಲೇಬೇಕಾ ಅಂತ ನಿಮ್ಮ ಮನಸ್ಸಲ್ಲಿ ಏನಾದ್ರು ಇದ್ದರೆ, ಮನೇಲಿ ಯಾರೂ ಗಂಡು ಮಕ್ಕಳಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ನಾವು ಹೇಗೆ ದೇವರ ವಿಗ್ರಹಗಳನ್ನ ನಾವು ತೊಳ್ಕೊತೀವೋ ಹಾಗೆ ರಾಯರ ಬೃಂದಾವನನೂ ಕೂಡ ನೀಟಾಗಿ ನಾವು ತೊಳಿಬೋದು. ಪೂಜೆ ಮಾಡಬೇಕಾದ್ರೆ ನಮ್ಮ ರಾಘುಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು, ಹಾಗಾಗಿ ರಾಯರ ಹತ್ರ ಸ್ವಲ್ಪ ನಾನು ಬೇಡ್ಕೋತಿದ್ದೆ.
ಇಂದ್ರಾಯ ನಮಃ. ಓಂ ಶ್ರೀ ಇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ತಿಂದಂಗೆನೆ ಅಳೋದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರ. ಹೋಗಮ್ಮ, ಏನಾಗಲ್ಲ, ಹೋಗು. ಹೋಗು ಹೋಗು. ಓ, ಸೂಪರ್ ಆಗ್ಬಿಟ್ಟ ನನ್ನ ಮಗ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ, ಯಾಕಪ್ಪ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಆ, ಇಲ್ಲಿ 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 ಓಡೋಗ್ತೀನಿ ನಾನು. ಇಲ್ಲಿ ಇಲ್ಲಿ ಇಲ್ಲಿ. ಸರಿ, ಹೋಗ್ತೇನೆ.
ಕೋ ಕೋಲ್ಡ್ಗಾ?
ಪೂಜ್ಯಾಯ ರಾಘವೇಂದ್ರಾಯ.
ಭಯ ಪಟ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ.
ಒಂಚೂರು ಇಟ್ಕೊಳ್ಳಿ, ಈಚೆ ಓಡೋದೇ ಹೋಗಿ ಬಂದು. ಬಾಯ್.
ರಾಘುನು ಕೂಡ ತುಂಬ ಚೆನ್ನಾಗಾದ. ಆಮೇಲೆ ಅವ್ರಿಗೂ ಪ್ರಶ್ನೆ ಕೇಳಿದೆ. ಈ ಗುರುವಾರ ಅಂತೂ ರಾಯರ ಪೂಜೆ ತುಂಬ ಚೆನ್ನಾಗಾಯಿತು. ಲೇಟಾಗಾದ್ರೂ ತುಂಬ ಚೆನ್ನಾಗಿ ನಮ್ಮ ಮನೆಯಲ್ಲಿ ಪೂಜೆ ಆಯಿತು. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ.